25%, 50% ಅಂತ ಆಯ್ತು. ಆಮೇಲೆ ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆ ನೋಡಿದೆ, ಅದಾದ ಎಂಟೈರ್ ಡಿಲೀಟು. ಅಂದ್ರೆ ಮುಖ್ಯಮಂತ್ರಿಗಳದ್ದು ನಾನು ಹೇಳ್ತಾ ಇರೋ ಖಾತೆ ಬೇರೆದಲ್ಲ. ಅದಕ್ಕೆ ಅಲ್ಲ, ನೀವು ಕ್ಲಾರಿಫಿಕೇಶನ್ ಸರ್, ನೀವು ಕ್ಲಾರಿಫಿಕೇಶನ್ ಕೊಟ್ಬಿಡು. ಒಂದೇ ನಿಮಿಷ, ಒಂದೇ ನಾನು ವಿರುದ್ಧ ಮಾತಾಡ್ತಾ ಇಲ್ಲ. ನಾನು ಸಿದ್ದರಾಮಣ್ಣವರು ನನ್ನನ್ನು ಯತ್ನಾಳವ್ರು ಅಲ್ಲ, ಯತ್ನಾಳವರು ಬಹಳ ಹೊಗಳಿದ್ರು ಸಿದ್ದರಾಮಯ್ಯನವ್ರನ್ನ, ಅಂದ್ರೆ ಗಟ್ಟಿ ನೀವಿರ್ಬೇಕು.
ನೀವು ಇದನ್ನ ಬಣ್ಣ ಹಚ್ಚಲಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ
ನಮಗ ಸಿದ್ದರಾಮಯ್ಯನವ್ರ ಬಲ್ಲಿ ಒಂದು ಕೆಲಸಕ್ಕೆ ಹೋಗಿಲ್ಲ, ಅವ್ರ ಕಚೇರಿಗೆ ಹೋಗಿಲ್ಲ, ಅವ್ರ ಮಾರಿ ನೋಡಿಲ್ಲ.
ಅಲ್ಲ, ನೀವು ಇಳಿಸಬಾರ್ದು ಅಂತ ಹೇಳಿದ್ರಿ.
ನೀವು ಅಶೋಕ್ ಅವ್ರೆ, ನೀವು ಹಿಂಗ ಹಾಕಿ ಫುಲ್ ಟಾಸ್ ಹೊಡೆದ್ರೆ ಯತ್ನಾಳ್ ಏನೂ ಆಗೋದಿಲ್ಲ. ಯತ್ನಾಳ್ ಸಿದ್ದರಾಮಯ್ಯನವ್ರ ಬಲ್ಲಿ ಹೋಗಿಲ್ಲ,
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ,
ಅದನ್ನೇ
ಯಾವುದೇ ನನ್ನ ಪರವಾಗಿ ಕೆಲಸ ಮಾಡ್ಕೊಂಡಿಲ್ಲ, ನಾನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಲ್ಲ.
ಆಯ್ತು ಈಗ.
ಬಿಡಿ.
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ.
ನಿನ್ನೆನೂ ಕೂಡ ನಾವು ಈ ಕನ್ನಡ ಮೀಸಲಾತಿ ಬಗ್ಗೆ ಸಿಎಂ ಅವರು ಪೋಸ್ಟ್ಗಳನ್ನ ಪದೇ ಪದೇ ಚೇಂಜ್ ಮಾಡೋದ್ರಿಂದ, ಬೇರೆ ಯಾರ್ದಾಗಿದ್ರೆ ಪರವಾಗಿಲ್ಲ, ಬೇರೆ ಯಾರೋ ಮಾಡಿದ್ರೆ ಪರವಾಗಿಲ್ಲ, ಸಿಎಂ ಅಫಿಷಿಯಲ್ ಖಾತೆಯಿಂದ 3 ಬಾರಿ ಚೇಂಜ್. ನೀವು ಕನ್ನಡ ಕಾವಲು ಸಮಿತಿಯ ಮೊದಲ ಅಧ್ಯಕ್ಷರು, ನೀವು ನಿಮ್ಮ ಜೀವನ ಪ್ರಾರಂಭ ಮಾಡಿದ್ದೆ ಅಲ್ಲಿ. ನಿಮ್ಮಿಂದ ನಾವು ಇದನ್ನ ಬಯಸಿರ್ಲಿಲ್ಲ. ಅದಕ್ಕೆ ಒಂದು ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗ್ಲಿ. ಈ ಪತ್ರಿಕೆಯಲ್ಲಿ ಬಂದಿರೋವಂಥದ್ದು ಪದೇ ಪದೇ ಹಾಕಿದ್ದಾರೆ, ಅದರಲ್ಲಿ ಪೋಸ್ಟ್ ಅಳಿಸಿದೆ, ಪೋಸ್ಟ್ ಅಳಿಸಿ ಹೊಸ ಪೋಸ್ಟ್ ಮಾಡಿದ ಮುಖ್ಯಮಂತ್ರಿ ಅಂತ. ಮುಖ್ಯಮಂತ್ರಿಗಳಿಗೆ ಇದು ಒಳ್ಳೇದಲ್ಲ, ಈ ಬೆಳವಣಿಗೆ ಒಳ್ಳೇದಲ್ಲ. ದಯವಿಟ್ಟು ನೀವು ತೀರ್ಮಾನ ಮಾಡಿದ್ರೆ, ಅದು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಯ್ತು ಅಂತ ಪೋಸ್ಟ್ ಆಯ್ತು ಮೊದಲು. 100% ಮೀಸಲಾತಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಅಂತ ನಿಮ್ಮ ಇಲಾಖೆ ಇದರಿಂದ ಪೋಸ್ಟ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಕ್ಯಾಬಿನೆಟ್ ಅಲ್ಲಿ ಆ ತರ ತೀರ್ಮಾನನೇ ಆಗಿಲ್ಲ ಅಂತಾನೆ ಮತ್ತೆ ಪೋಸ್ಟ್ ಹಾಕಿದ್ದಾರೆ. ಇದೇನು ಒಂಥರ ತೊಗಲಕ್ಕ ದರ್ಬಾರ್ ಆದಂಗಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ರಾಜ್ಯದ ಕನ್ನಡಿಗರಿಗೆ ಒಂದು ಮೆಸೇಜ್ ಹೋಗ್ಬೇಕಾಗಿದೆ. ದಯವಿಟ್ಟು ಕ್ಲಾರಿಫಿಕೇಶನ್ ಮಾಡಿ, ದಯವಿಟ್ಟು.
ಮಾನ್ಯ ಅಧ್ಯಕ್ಷರೇ, ಯಾವ ಮೊಹಮ್ಮದ್ ಬಿನ್ ತುಘಲಕ್ಕೂ ಆಡಳಿತನೂ ಆಗಿಲ್ಲ ಇಲ್ಲಿ. ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತನೇ ಇರೋದು ಕರ್ನಾಟಕದಲ್ಲಿ. ಅದರಿಂದ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸೋಮವಾರ ಅದು ಅರ್ಧಂಬರ್ಧ ಡಿಸ್ಕಷನ್ ಆಯಿತು, ಪೂರ್ಣ ತೀರ್ಮಾನ ಮಾಡೋಕ್ಕಾಗಲಿಲ್ಲ ನಾವು. ಅದಕ್ಕೆ ನಾನು ಹೇಳಿದೆ, ಅಷ್ಟರಲ್ಲಿ ಪತ್ರಿಕೆಯೆಲ್ಲ ಬಂದ್ಬಿಟ್ಟಿತ್ತು. ಅದಕ್ಕೆ ನಾನು ಹೇಳಿದೆ, ಇನ್ನೊಂದು ಸಾರಿ ಚರ್ಚೆ ಮಾಡೋಣಪ್ಪ, ಅದನ್ನು ಕೂಲಂಕಷವಾಗಿ ಚರ್ಚೆ ಮಾಡಿ we should have to take a decision ಅಂತ ಹೇಳಿದ್ದೀನಿ. ಹಾಗಾಗಿ ಸ್ವಲ್ಪ ಗೊಂದಲ ಆಗಿದೆ. ಆ ಗೊಂದಲ ನಿವಾರಣೆ ಮಾಡ್ತಕ್ಕಂಥದ್ದನ್ನು ಮುಂದಿನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ.